ಎಲ್ರಿಗೂ ನಮಸ್ಕಾರ. ನಾನು ಆಶಾ. ನಾನು ಇವತ್ತಿಂದ ಹೊಸ ಚಾನಲನ್ನು ಶುರು ಮಾಡ್ತಾ ಇದ್ದೀನಿ. ನಾನು ಬಂದು ದಾವಣಗೆರೆಯಿಂದ. ಸೊ ನನ್ನ ಚಾನಲಲ್ಲಿ ಏನೆಲ್ಲ ಇರುತ್ತೆ ಅಂದರೆ ರೆಸಿಪೀಸ್ ಇರುತ್ತೆ, ಆರೋಗ್ಯದ ಬಗ್ಗೆ ಟಿಪ್ಸ್ ಇರುತ್ತೆ, ಪ್ರೆಗ್ನೆನ್ಸಿ ಟಿಪ್ಸು, ಮಗುನ ಕೇರ್ ಮಾಡೋದು ಹೇಗೆ, ಹಾಗೆ ಟ್ರಾವೆಲಿಂದು, ಪೂಜೆದು, ಹೀಗೆ ಮಿಕ್ಸ್ಡ್ ಕಂಟೆಂಟ್ ನಂದಾಗಿರುತ್ತೆ. ನೀವೆಲ್ಲರೂ ನನ್ನ ಜೊತೆ ಇರ್ತೀರ, ಸಪೋರ್ಟ್ ಮಾಡ್ತೀರಾ ಅಂತೇಳಿ ಭಾವಿಸ್ತೀನಿ. ನಿಮಗೂ ಸಹ ನಾನು ಒಳ್ಳೆ ಒಳ್ಳೆ ಕಂಟೆಂಟನ್ನು ಕೊಡಲಿಕ್ಕೆ ರೆಡಿಯಾಗಿರ್ತೀನಿ, ಹಾಗೆಯೇ ಟ್ರೈ ಮಾಡ್ತೀನಿ. ಸೊ ಕೊನೆ ತನಕನೂ ನನ್ನ ಜೊತೆ ಇದ್ದು ನನ್ನನ್ನು ಸಪೋರ್ಟ್ ಮಾಡ್ತೀರಾ ಅಂತೇಳಿ ಅಂದ್ಕೊಳ್ತೀನಿ. ಬರೀ ಸಪೋರ್ಟ್ ಅಂತ ಕೇಳಿದರೆ ತಪ್ಪಾಗುತ್ತೆ, ಅದಕ್ಕೆ ತಕ್ಕಂತೆ ನಾನು ಸಹ ವೀಡಿಯೋಗಳನ್ನು ಮಾಡಲಿಕ್ಕೆ ಇಚ್ಛಿಸ್ತೀನಿ. ಹಾಗೆಯೇ ನಾನು ಬೆಳಗ್ಗೆಯಿಂದಲೇ ಇಷ್ಟೆಲ್ಲ ಕೆಲಸಗಳನ್ನು ಮಾಡಬೇಕು, ಹೇಗೆ ಮಾಡಬೇಕು, ಏನು ಯಾವ ರೀತಿಯಾಗಿ ನನ್ನ ದಿನಚರಿ ಇರುತ್ತೆ ಎಲ್ಲವನ್ನೂ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಬ್ರಷ್ನ ತೊಗೊಂಡ್ಬಿಟ್ಟು ಈ ರೀತಿಯಾಗಿ ಸಾಫ್ಟಾಗಿರುತ್ತೆ ಇದು ಬ್ರಷ್ಷು, ಎಲ್ಲ ಕ್ಲೀನ್ ಮಾಡಲಿಕ್ಕೂ ಸಹ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಕಿಟಕಿ ಇರ್ಬೋದು, ಸೋಫಾ ಇರ್ಬೋದು, ಎಲ್ಲದೂ ಅಷ್ಟೇ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದು ಬಟ್ಟೆಯಲ್ಲಿ ಒರೆಸ್ಕೊತ ಹೋದರೆ ಲೇಟ್ ಆಗುತ್ತೆ, ಒಂದು ಹಸಿ ಬಟ್ಟೆ ಒಣ ಬಟ್ಟೆ ಆ ಥರ ಡಿಫ್ರೆನ್ಸ್ ಆಗುತ್ತೆ. ಆವಾಗಿಂದ ಆವಾಗಲೇ ಮಾತಾಡ್ಕೊತನೋ ಕೂತ್ಕೊಂಡು ಟಿ ವಿ ನೋಡ್ತಾನೋ ಹೀಗೆಲ್ಲ ಮಾಡ್ತಿರ್ಬೇಕಾದ್ರೆ ಜಸ್ಟ್ ಹೀಗಂತ ಇದ್ದರೆ ಆ ಸಂದಿಲಿ ಎಲ್ಲ ಇರ್ತಕ್ಕಂಥ ಕಸ ನೀಟಾಗಿ ಕ್ಲೀನ್ ಆಗುತ್ತೆ. ಆ ಸೋಫಾಗಳು ಸಹ ಹಾಳಾಗೋದಿಲ್ಲ, ಬೆಡ್ಡು ಸಹ ಕ್ಲೀನ್ ಮಾಡ್ಬೋದು. ಆ ಬೆಡ್ಡು ಬೆಡ್ಶೀಟ್ ಯಾವುದೂ ಸಹ ಅರ್ಧಂಗೆ ಆಗೋದು, ನಾವು ಬಿಚ್ಕೊಂಡಂಗೆ ಆಗೋದೆಲ್ಲ ಏನೂ ಆಗೋದಿಲ್ಲ ಅಷ್ಟು. ಯಾಕಂದರೆ ಆ ಬ್ರಷಲ್ಲಿರ್ತಕ್ಕಂತಹ ನೀಡಲ್ಸ್ಗಳು ಅಷ್ಟು ಚೆನ್ನಾಗಿ ಕ್ಲೀನಾಗಿ ಸಾಫ್ಟಾಗಿದ್ದಾವೆ. ಸೊ ನಾನು ಅದೇ ಇದರಿಂದ ಈ ಕಿಟಕಿ ಸಂದಿಲೆಲ್ಲ ಒರೆಸ್ಕೊಳ್ತಾ ಇರ್ತೀನಿ ಆಗಾಗ. ಆಗಾಗ ಆ ಥರ ಮಾಡಿದ್ರೆ ನಮಗೂ ಸಹ ಕೆಲಸ ಕಮ್ಮಿ ಅನಿಸುತ್ತೆ, ಒಂದೇ ಸಲ ಹೆವಿಯಾಗಿ ಅನಿಸಲ್ಲ. ನಾನು ಬಾಗಿಲು ಪಕ್ಕ ಇರೋ ಕಿಟಕಿನ ಯೂಸ್ ಮಾಡ್ಕೊ ಇದರಿಂದ ಯೂಸ್ ಮಾಡ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಆದರೆ ಮೇನ್ ಡೋರನ್ನು ಇದರಿಂದ ಯೂಸ್ ಮಾಡಲ್ಲ, ಅದನ್ನು ಮಾತ್ರ ಸಪ್ರೇಟ್ ಒಂದು ಬ್ರಷ್ ಇಟ್ಟಿದ್ದೀನಿ, ಆ ಬ್ರಷಲ್ಲೇ ಯೂಸ್ ಮಾಡಿ ಕ್ಲೀನ್ ಮಾಡ್ತೀನಿ, ಇಲ್ಲ ಅಂದರೆ ಬಟ್ಟೆಯಲ್ಲಿ ಒರೆಸ್ಕೋತೀನಿ. ಹೀಗೆ ನನ್ನ ದಿನಚರಿ ಯಾವ ರೀತಿಯಾಗಿರುತ್ತೆ, ಹಾಗೆಯೇ ಎಲ್ಲೆಲ್ಲಿ ಯಾವ ಯಾವ ಯೂಸ್ಫುಲ್ ಟಿಪ್ಸನ್ನು ನಾನು ಬಳಸ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಸಹ ಕೊನೆಯವರೆಗೂ ನನ್ನ ಜೊತೆ ಇರ್ತೀರಾ ಅಂತ ನಂಬಿಕೆಯಲ್ಲಿ ನಾನು ಈ ವಿಡಿಯೋನ ಸಾರಿ ಈ ಚಾನಲನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಧನ್ಯವಾದ.